ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಶ್ರೀ ಕಂಠಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರು ಗ್ರಾಮದ ಶ್ರೀ ಕಂಠಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ ಏಳು ಗಂಟೆಗೆ ಶ್ರೀ ಕಂಠಿ ಬಸವೇಶ್ವರ ಮೂಲ ಗದ್ದುಗೆಗೆ ಪಂಚಾಮೃತ ಅಭಿಷೇಕ, ಏಳೂವರೆ ಗಂಟೆಗೆ ಹೋಮ ಹವನ ಶ್ರೀ ವೇದ ಮೂರ್ತಿ ಗಿರೀಶ್ ದೇವರು ಹಿರೇಮಠ್ ಇವರಿಂದ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯತ್ವವನ್ನು ವಹಿಸಿದವರು ಶ್ರೀ ಮದ ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಗಳು, ಷಣ್ಮುಖಾರೂಢ ಮಠ ವಿಜಯಪುರ. ಪಾವನ ಸಾನ್ನಿಧ್ಯತ್ವವನ್ನು ವಹಿಸಿದವರು ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ರಾಚೋಟೇಶ್ವರ ವಿರಕ್ತ ಮಠ ಮುತ್ತೂರು. ಉಪಸ್ಥಿತಿ ಪೂಜ್ಯ ವೇದ ಮೂರ್ತಿ ಶ್ರೀ ಚಂದ್ರಯ್ಯ ಸ್ವಾಮಿಗಳು, ಚಂದ್ರಯ್ಯ ಸ್ವಾಮಿ ಮಠ ಜಂಜರ್ವಾಡ್. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮುತ್ತಣ್ಣ ದುಂಡಪ್ಪ ಹಿಪ್ಪರಗಿ, ಕಂಠಿ ಬಸವೇಶ್ವರ ದೇವಸ್ಥಾನವು ಮೊದಲು ಒಂದು ಕಂಟಿಯಲ್ಲಿತ್ತು. ಈಗ ಅದು ಶ್ರೀಶೈಲ ಸ್ವಾಮಿಗಳು ನಾವಲಗಿ ಅವರ ನೇತೃತ್ವದಲ್ಲಿ ಇವರೇ ಈ ಗುಡಿ ಕಟ್ಟಲಿಕ್ಕೆ ವಾಸ್ತು ತೆಗೆದುಕೊಟ್ಟಿದ್ದರು. ಈ ಏರಿಯಾದಲ್ಲಿರುವ ಎಲ್ಲರೂ ಸೇರಿ ಕಂಠಿ ಬಸವೇಶ್ವರ ದೇವಸ್ಥಾನ ದೊಡ್ಡ ಗುಡಿ ಕಟ್ಟೋಣ ಎಂದಾಗ ಈ ಸ್ವಾಮೀಜಿಗಳ ನೇತೃತ್ವದಲ್ಲಿ ದೊಡ್ಡ ಗುಡಿಯನ್ನು ಕಟ್ಟಲಾಯಿತು. ಇದರ ನಂತರ ಒಂದು ಮಂಗಲ ಕಾರ್ಯಾಲಯ ಆಯಿತು. ಹೀಗೆ ಮುಂದುವರಿಯುತ್ತಾ ಸಾಗಿದೆ ಎಂದರು. ಶ್ರೀಶೈಲ್ ಬಸಯ್ಯ ಹಿರೇಮಠ ನಾವಲಗಿ ಇವರು ಮಾತನಾಡಿ, ಮುತ್ತಣ್ಣ ಹಿಪ್ಪರಗಿ ಅವರ ತಂದೆಯವರಿಂದನೂ ಅವರಿಗೂ ನಮಗೂ ಬಹಳ ಪರಿಚಯ. ಈ ಜಾಗದಲ್ಲಿ ಒಂದು ಕಂಟಿ ಇತ್ತು. ಇಲ್ಲಿ ಯಾರೋ ಒಬ್ಬ ಮಹಾತ್ಮರು ಬಸವಣ್ಣನ ಮೂರ್ತಿ ತಂದು ಇಟ್ಟಿದ್ದರಂತೆ. ಅದಕ್ಕಾಗಿ ಈ ಜಾಗದಲ್ಲಿ ಒಂದು ಗುಡಿ ಕಟ್ಟಬೇಕಾಗಿದೆ ಎಂದು ನನ್ನ ಹತ್ತಿರ ಬಂದರು. ನನಗೆ ವಾಸ್ತು ನೋಡಲು ಬರುತ್ತಿತ್ತು. ಅದೇ ಪ್ರಕಾರ ಗುಡಿಯನ್ನು ಕಟ್ಟಿದೆವು. ಆ ನಂತರ ಒಂದು ಕಲ್ಯಾಣ ಮಂಟಪ ಆಯಿತು. ಹೀಗೆ ವರ್ಷ ವರ್ಷಕ್ಕೆ ಅಭಿವೃದ್ಧಿ ಆಗುತ್ತಿದೆ. ಹೀಗಾಗಿ ಇದೊಂದು ಅಭಿವೃದ್ಧಿ ಪಥದಲ್ಲಿ ಸಾಗಿರುವ ಮುತ್ತೂರು ಗ್ರಾಮದ ಕಂಠಿ ಬಸವೇಶ್ವರ ಗುಡಿ ಎಂದರು. ಈ ಕಾರ್ಯಕ್ರಮದಲ್ಲಿ ಮಹಾವೀರ್ ಪಾಟೀಲ್, ಸುಭಾಷ್ ಹಿಪ್ಪರಗಿ, ಅಚ್ಚಯ್ಯ ನಿರಂಜಯ ಅಡ್ಗಿ, ಸತೀಶ್ ಆರ್ಗಿ, ತಮ್ಮಣ್ಣ ಬಿ ನ್ಯಾಮಗೌಡ್, ಬಸವರಾಜ್ ಸ ಹಿಪ್ಪರಗಿ ಇನ್ನೂ ಇತರರು ಕೂಡ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅದ್ಭುತ ಆಶ್ಚರ್ಯ ಅಪರೂಪ ಸೌಂದರ್ಯ, ಅದ್ಭುತ ಆಶ್ಚರ್ಯ ಅಪರೂಪ ಸೌಂದರ್ಯ, ನಿತ್ಯಾಯ ಶುದ್ಧಾಯ ಮಂಗಲಂ ಶಿವ ಶ್ರೀಶೈಲವಾಸಾಯ ಮಂಗಲಂ, ಶ್ರೀ ಪಂಡಿತಾರಾಧ್ಯ ಮಂಗಲಂ ಶಿವ ಶ್ರೀಶೈಲವಾಸಾಯ ಮಂಗಲಂ ಶಿವ ಶ್ರೀಶೈಲವಾಸಾಯ.
ಮಂಗಲಂ.
ಎಲ್ಲರ ಪಾದದಲ್ಲಿ ಭಕ್ತಿಯ ಪ್ರಣಾಮಗಳು ಹೇಳುತ್ತಾ, ಹಾಗೆ ಜುಂಜಪಾಳದ ಪರಮ ಪೂಜ್ಯರಾಗಿರ್ತಕ್ಕಂಥ ಚಂದ್ರಯ್ಯಪ್ಪ ಅವರ ಪವಿತ್ರ ಚರಣಾರವಿಂದದಲ್ಲಿ ಭಕ್ತಿಯ ಪ್ರಣಾಮಗಳು ಹೇಳುತ್ತಾ, ನಮ್ಮ ಶ್ರೀಶೈಲ ಮಹಾಸ್ವಾಮೀಜಿಯವರ ಪವಿತ್ರ ಚರಣಾರವಿಂದದಲ್ಲಿ ಭಕ್ತಿಯ ಪ್ರಣಾಮಗಳು ಹೇಳುತ್ತಾ, ಈ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ
ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ.
ಏನಪ್ಪಾ ಅಂತಂದ್ರ, ಪಾತಾಳದ ಅಗ್ಗವಣಿಯ ನೀರಿಲ್ಲದೆ ತೆಗೆಯಬಹುದೇ ಸೋಪಾನ ಫಲದಿಂದಲೇ. ಆಳವಾಗಿರ್ತಕ್ಕಂಥ ಒಂದು ಬಾವಿಯಲ್ಲಿ ಅಮೃತ ಸಮಾನವಾಗಿರ್ತಕ್ಕಂಥ ನೀರನ್ನ ತಗೋಬೇಕಾದ್ರೆ ಹಗ್ಗ ಕೊಡಾರ ಬೇಕು, ಅದಕ್ಕೆ ಕಟ್ಟಿ ದೌಡಿಗೆ ಬೇಕು, ಸೋಪಾನ ಮಾತ್ರ. ಪಾತಾಳದ ಅಗ್ಗವಣಿಯ ನೀರಿಲ್ಲದೆ ತೆಗೆಯಬಹುದೇ ಸೋಪಾನ ಫಲದಿಂದಲೇ. ಹಂಗ ಶಬ್ದ ಸೋಪಾನವನ್ನು ಕಟ್ಟಿ ನಿಲ್ಲಿಸಿದ ನಮ್ಮ ಪುರಾತನರು. ಹಾಗೆ ಭಕ್ತರ ಮನದ ಮೈಲಿಗೆಗಳೇ ಎಂದು ಗೀತ ಮಾರ್ಗವೆಂಬ ಜ್ಯೋತಿಯನ್ನು ಬೆಳಗಿಸಿಟ್ಟು ಹೋದರಯ್ಯ ನಿಮ್ಮ ಶರಣರು.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತವರು, ನೇತೃತ್ವವನ್ನು ವಹಿಸಿರ್ತಕ್ಕಂಥ ವೇದಮೂರ್ತಿಗಳು ಶ್ರೀ ಶ್ರೀಶೈಲ ಮಹಾಸ್ವಾಮಿಗಳು, ರಾಷ್ಟ್ರೀಯ ವೈದಿಕ ಶಿರೋಮಣಿ ಪ್ರಶಸ್ತಿ ಪುರಸ್ಕೃತರು ಮಾವಲಗಿ ಪೂಜ್ಯ.
ನಾವೆಲ್ಲರೂ ಕೂಡಿ ಊಟ ಮಾಡೋಣ, ನಾವೆಲ್ಲರೂ ಕೂಡಿ ದುಡಿಯೋಣ ಅಂತ ಉಪದೇಶ. ಮಹಾತ್ಮ ಬಸವಣ್ಣನವರು ಎಲ್ಲರನ್ನ ನಮ್ಮವರು ಅಂತ ಸ್ವೀಕಾರ ಮಾಡಿದರು. ಆದರೆ ಆಧುನಿಕ ಕಾಲದ ವೈಚಿತ್ರ್ಯ ಏನು ಅಂದ್ರೆ, ಇವನಾರವ ಇವನಾರವ ಇವನಾರವನೆಂದು ಕೇಳದ ದಿನವಿಲ್ಲ. ಇವನಾರವ ಇವನಾರವ ಇವನಾರವನೆಂದು ಕೇಳದ ದಿನವಿಲ್ಲ. ನಾನಾರು ಎಂದು ಹಾರೆಯುವೆಯ ಒಮ್ಮೆಯ. ಅವರಿವರ ಅವಗುಣಗಳನ್ನೆತ್ತಿ ತೋರಿಸುವೆ, ಅವರಿವರ ಅವಗುಣಗಳನ್ನೆತ್ತಿ ತೋರುವೆ ಹಗಲಿರುಳು. ಅವರಿವರ ಬದುಕಿನಲ್ಲಿ ಇಣುಕಿ ನೋಡುವೆ ಹಗಲಿರುಳು. ನಿನ್ನ ಬದುಕ ಬೆದಕಿ ಕೆದಕಿ ನೋಡಿದೀಯ ಒಮ್ಮೆಯಾದರೂ? ನೀನು ಸ್ವತಂತ್ರ ಧೀರ ಸಿದ್ಧೇಶ್ವರನ ದಾನವುಣ್ಣದ ದಿನವಿಲ್ಲ. ಅವನಲ್ಲಿ ನಿಜವಾಗಿ.
ನೆನೆದೆಯಾ ಒಮ್ಮೆಯಾದರೂ ಅಂತಕ್ಕಂಥ ಪ್ರಶ್ನೆ. ನಿತ್ಯ ಇನ್ನೊಬ್ಬರ ಬದುಕನ್ನು ಕುರಿತು ನಾವು ತಲೆಕೆಡಿಸಿಕೊಳ್ಳುವಷ್ಟು ನಮ್ಮನ್ನು ಕುರಿತು ನಾವು ಎಂದೂ ಚಿಂತನೆ ಮಾಡಿಕೊಂಡಿಲ್ಲ. ಇನ್ನೊಬ್ಬರ ಬದುಕಿನೊಳಗ ಹೊಕ್ಕು ನೋಡುವಷ್ಟು ನನ್ನ ಹೃದಯದೊಳಗ ಹೊಕ್ಕು ನಾನೆಂದೂ ನೋಡಿಕೊಂಡಿಲ್ಲ. ಇನ್ನೊಬ್ಬರನ್ನ ಕುರಿತು ಆಡಿಕೊಂಡಷ್ಟು ನನ್ನನ್ನು ಕುರಿತು ನಾನು ಚಿಂತನೆ ಮಾಡಿಕೊಂಡಿಲ್ಲ. ಇನ್ನೊಬ್ಬರನ್ನ ಕುರಿತು ಆಡಿಕೊಂಡು ಇನ್ನೊಬ್ಬರ.
ನಾನು ಶ್ರೀಶೈಲ ಬಸಯ್ಯ ಹಿರೇಮಠ ನಾವಲಗಿ ಅಂತ ಹೇಳಿ ತಿಳ್ಕೊಂಡು, ಇವ ಮುತ್ತಣ್ಣ ಹಿಪ್ಪರಗಿ ಅವ್ರಿಗೆ ನಮಗೆ ಭಾಳ ಅವರು ಅಜ್ಜನ ಹಿಡ್ದು ಅವ್ರ ತಂದೆಯವ್ರು ಹಿಡ್ದು ಪರಿಚಯ ಐತ್ರಿ. ಒಂದು ಕಂಟಿ ಹತ್ರನ ಒಂದು ಬಸವನ ಮೂರ್ತಿ ಇತ್ತು, ಯಾರೋ ಮಹಾತ್ಮರು ತಂದು ಇಟ್ಟಿದ್ರಂತ. ಅವಾಗ ಅವರು ಒಂದು ಗುಡಿ ಕಟ್ಟಿಸ್ಬೇಕತ್ತೀವ್ರಿ ಅಂತ ಹೇಳಿ ಬಂದರು. ನಾ ಮರಗುದಿ ನಿರುಪಾದೇಶ್ವರ ಶಿಷ್ಯ, ಅವರು ವಾಸ್ತವದ ಕಲಿಸಿದ್ರು. ಆ ವಾಸ್ತವಿನೊಳಗೆ ಬಸವನ ಗುಡಿ ಕಟ್ಸಿದೆವು. ಆ ನಂತರ ಒಂದು ಕಲ್ಯಾಣ ಮಂಟಪ ಆಯಿತು. ಈಗ ಹೈಸ್ಕೂಲು ಕಟ್ಸ್ಯಾರು. ಹಿಂಗೆ ವರ್ಷಕ್ಕೆ ವರ್ಷ ವರ್ಷ ಅಭಿವೃದ್ಧಿ ಮಾಡ್ಕೋತ ನಡೆದಾರ. ಸಮಾಜದ ಬಗ್ಗೆ ಭಾಳ ಕಾಳಜಿ ಮುತ್ತಣ್ಣವರು. ಅವ್ರ ಸಹಾಯಕರು ಭಾಳ ಅವ್ರ ಹಿಂದೆ ಭಾಳ ಸಹಾಯ ಮಾಡ್ತಿರ್ತಾರೆ. ಹೀಗಾಗಿ ಇದೊಂದು ಅಭಿವೃದ್ಧಿ ಪಥದೊಳಗೆ ಸಾಗಿರ್ತಕ್ಕಂಥದ್ದು ಈ ಮುತ್ತೂರು ಗ್ರಾಮದ ಕಂಠಿ ಬಸವೇಶ್ವರ ಗುಡಿ, ಅವ್ರ ಜಾತ್ರೆ ಹೀಗೆಲ್ಲ ಮುಂದುವರ್ಸ್ಕೊಂಡು ನಡೆದಾರ.
ಇದು ಕಂಠಿ ಬಸವೇಶ್ವರ ದೇವಸ್ಥಾನ ಒಂದು ಬಾದಲ್ ಕಂಟಿಯಾಗಿತ್ರಿ. ಈಗ ಅದ ಈ ಅಪ್ಪ ಅವ್ರು ನಮ್ಮ ಸಿರ್ಸೈಲ ಜ ಸ್ವಾಮಿಗಳು ನಾವಲಿ ಅವ್ರ ನೇತೃತ್ವದೊಳಗ ಅಲ್ಲಿ ಹಿಂದಿನ ಮಗಲ ಇವರ ವಾಸ್ತು ತೆಗೆದು ಕೊಟ್ಟ ಈ ಕಂಡಿ ಸುತ್ತಮುತ್ತ ಎಲ್ಲ ಹೊಲದವ್ರು ಇಲ್ಲ ಒಂದ್ ದೊಡ್ಡ ಗುಡಿ ಮಾಡೋಣ ನಾನು ಇವ್ರ ನೇತೃತ್ವದಾಗ ಒಂದು ದೇವಸ್ಥಾನ ಕಟ್ಟಿದ್ವಿ. ಅದ್ರ ಬಳಕ ಒಂದು ಮಂಗಲ್ ಕಾರ್ಯಾಲಯ ಆಯ್ತು. ಈಗ ಪ್ರತಿ ವರ್ಷ ಆ ಕಂಠಿ ಬಸವೇಶ್ವರ ಜಾತ್ರೆ ಸ್ವಲ್ಪ ಮಟ್ಟಿಗೆ ಹಾಕಿತ್ತು. ಈಗ ದೊಡ್ಡ ಪ್ರಮಾಣದಾಗ ಮಹಾತ್ಮರನ್ನ ಕರೆಸಿ ಬಹಳಷ್ಟು ದೊಡ್ಡ ಪ್ರಮಾಣದಾಗ ಇವತ್ತಿನ ದಿನ ಕಾರ್ಯಕ್ರಮ ನೆರವೇರಿಸ್ಲಕತ್ತೈತಿ. ಮೊದಲನೇ ವರ್ಷ ಏಳು ದಿನ ಆಗಿತ್ತಿ, ಐದು ದಿವಸ ಆತು, ಮೂರು ದಿವಸ ಆತು. ಈ ಸಲ ಒಂದು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡ್ಲಾಕಾಗೈತೆ. ಇದು ಇದು ಮುತ್ತೂರು, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಪೈಕಿ ಮುತ್ತೂರು ಗ್ರಾಮದ ಕಂಠಿ ಬಸವೇಶ್ವರ ದೇವಸ್ಥಾನ ರೀ.
ಯಾವ ಇನ್ನು ಮತ್ತೇನ್ ಕಾರ್ಯಕ್ರಮಗಳು?
ಇನ್ನೂ ಹೈಸ್ಕೂಲು ಮತ್ತು ಕಾನ್ವೆಂಟ್ ಶಾಲೆ ತೆಗಿಬೇಕಂತ ವಿಚಾರ ಐತ್ರಿ ಈ ಏರಿಯಾದಾಗ ಅವ್ರ ಹೆಸರ್ಲೆ.